ತಂತ್ರಜ್ಞಾನ ಕರ್ನಾಟಕವನ್ನ ಬೆಳಗುತ್ತಿದೆ, ಪ್ರತಿಯೊಂದು ಕ್ಷೇತ್ರವನ್ನ ಮುನ್ನಡೆಸುತ್ತಿದೆ. ನಮ್ಮ ಕರ್ನಾಟಕದ ಪ್ರತಿಯೊಬ್ಬ ರೈತ ನಾಗರಿಕರಿಗೂ ಭೂಮಿ ಎಂದರೆ ಜೀವನದ ಆಧಾರ. ಅವರ ಭೂಮಿಯ ದಾಖಲೆ ಕಳೆದು ಹೋದರೆ, ನಕಲಿ ಕಾಗದದಿಂದ ಯಾರಾದರೂ ಅವರ ಭೂಮಿಯ ಹಕ್ಕು ಕಸಿದುಕೊಂಡ್ರೆ ಎಂಬ ಭಯವಿತ್ತು. ಆ ದಾಖಲೆಗಳನ್ನ ಪಡೆಯಲು ಸರ್ಕಾರಿ ಕಚೇರಿಗಳನ್ನ ಅಲೆಯಬೇಕಿತ್ತು. ಇದಕ್ಕೆಲ್ಲ Congress ಸರ್ಕಾರ ಇತಿಶ್ರೀ ಹಾಡಿದ. ಭೂ ಸುರಕ್ಷಾ ಯೋಜನೆ ಮೂಲಕ ಭೂ ದಾಖಲೆ ಮತ್ತು ಆದಾಯ ಸೇವೆಗಳನ್ನ ಸರಳ, ಸುಲಭ, ಪ್ರಯಾಸರಹಿತ ಮತ್ತು ಸಂಪೂರ್ಣ ಸುರಕ್ಷಿತವಾಗಿಸುವತ್ತ ಮಹತ್ತರ ಹೆಜ್ಜೆ ಇಟ್ಟಿದೆ. ರಾಜ್ಯ ಸರ್ಕಾರ ಭೂ ಸುರಕ್ಷಾ ಯೋಜನೆ ಅಡಿಯಲ್ಲಿ ಎಲ್ಲ ಭೂ ದಾಖಲೆಗಳನ್ನ ಡಿಜಿಟಲ್ ಆಗಿ ಪರಿವರ್ತಿಸುತ್ತಿದೆ. ಈಗ ಸ್ವಯಂ ನವೀಕರಣ ವ್ಯವಸ್ಥೆ ಡಿಜಿಟಲ್ ಸಹಿಯೊಂದಿಗೆ ತಕ್ಷಣವೇ ನವೀಕರಿಸುತ್ತದೆ. ಜಿಪಿಎಸ್ ಮ್ಯಾಪಿಂಗ್ ಮತ್ತು ಟ್ರ್ಯಾಕಿಂಗ್ ಅತಿಕ್ರಮ ಭೂ ಹಗರಣ ದಾಖಲೆಗಳ ತಿರುಚುವಿಕೆ ತಡೆಯುವ ಭದ್ರಾಸ್ತ್ರವಾಗಿದೆ. ಈಗ ಆದಾಯ ಇಲಾಖೆಯ ಎಲ್ಲಾ ಕಚೇರಿಗಳು ದಾಖಲೆಗಳನ್ನ ಸಂಪೂರ್ಣ ಡಿಜಿಟಲ್ ಮಾಡುತ್ತಿವೆ. ಸುಲಭ ಬ್ಯಾಂಕ್ ಲೋನ್, ಮಾರಾಟ, ಕಾಗದರಹಿತ ಕಾರ್ಯವಿಧಾನ ದಾಖಲೆಗಳ ಶಾಶ್ವತ ಸಂರಕ್ಷಣೆಗೆ ಸಹಕಾರಿಯಾಗುತ್ತಿದೆ. ಈಗಾಗಲೇ ಮೂವತ್ತೆರಡು ಕೋಟಿ ಪುಟಗಳ ಭೂ ದಾಖಲೆಗಳು ಡಿಜಿಟಲೀಕರಣಗೊಂಡಿವೆ. ಎರಡು ಸಾವಿರದ ಇಪ್ಪತ್ತೈದರ ಡಿಸೆಂಬರ್ ಒಳಗೆ ನೂರು ಕೋಟಿ ಪುಟಗಳು ಡಿಜಿಟಲೀಕರಣಗೊಳ್ಳುವ ಗುರಿ ಹೊಂದಿದೆ. ಜನರು ಸುಲಭವಾಗಿ ತಮ್ಮ ಭೂಮಿಯ ದಾಖಲೆಗಳನ್ನು ಮನೆಯಲ್ಲೇ ಕುಳಿತುಕೊಂಡು ಆನ್ಲೈನ್ ಮೂಲಕ ಪರಿಶೀಲಿಸುವ ಅವಕಾಶ ಕಲ್ಪಿಸಿದೆ. ಭೂ ಸುರಕ್ಷಾ ತಂತ್ರಜ್ಞಾನದ ಕ್ರಾಂತಿ ಜೀವನವನ್ನ ಸರಳ, ಸುಲಭ, ಪ್ರಯಾಸರಹಿತಗೊಳಿಸುವ ಮಹತ್ವದ ಹೆಜ್ಜೆ. ಉತ್ತಮ, ಸುಲಭ, ಸುರಕ್ಷಿತ ಆಡಳಿತ, ಇದು ನಮ್ಮ ಗ್ಯಾರಂಟಿ.